Renukaswamy ಕೊಲೆ ಕೇಸ್ನಲ್ಲಿ ಬಳ್ಳಾರಿ ಜೈಲು ಸೇರಿದ್ರೂ ದರ್ಶನ್ ಧಿಮಾಕ್ ಮಾತ್ರ ಕಡಿಮೆಯಾಗಿಲ್ಲ. ನಿನ್ನೆ ಪತ್ನಿ ಸಹೋದರನ ಭೇಟಿಗೆ ತೆರಳುವಾಗ ಕ್ಯಾಮೆರಾಗಳಿಗೆ ಅಸಭ್ಯವಾಗಿ ಸನ್ನೆ ಮಾಡಿ ದರ್ಪ ಮೆರೆದಿದ್ದಾನೆ. ಮತ್ತೊಂದೆಡೆ ಇವತ್ತು ನ್ಯಾಯಾಂಗ ಬಂಧನ ಅಂತ್ಯವಾಗ್ತಾ ಇದ್ದು, ಬೇಲ್ ಅರ್ಜಿಗೆ ದಾಸನ ಪರ ವಕೀಲರು ತಯಾರಿ ನಡೆಸಿದ್ದಾರೆ.
ಜೈಲೂಟ ಒಗ್ಗದೆ ಮೈಯಲ್ಲಿ ಮಾಂಸ ಕರಗಿದ್ರೂ ಚರ್ಬಿ ಮಾತ್ರ ಎಳೆದಿಲ್ಲ. ಜೈಲು ಸೇರಿ ಗರ್ವಭಂಗವಾದ್ರೂ ದುರಹಂಕಾರಕ್ಕೆ ಕಮ್ಮಿ ಇಲ್ಲ. ಜಟ್ಟಿ ನೆಲಕ್ಕೆ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಗಾದೆ ಮಾತಿನಿದ್ಯಲ್ಲ, ಅದಕ್ಕಿಂತ ಒಂದು ತೂಕ ಹೆಚ್ಚು ದೌಲತ್ತು. ಮಾಡಿದ ಪಾಪದ ಕೆಲಸಕ್ಕೆ ಕಂಬಿ ಎಣಿಸ್ತಾ ಇದ್ರು ಬುದ್ಧಿ ಮಾತ್ರ ಬಂದಿಲ್ಲ. ದರ್ಶನ್ ಧಿಮಾಕಿಗೆ ಈ ದೃಶ್ಯವೇ ಸಾಕ್ಷಿ ನೋಡಿ. ಜೈಲು ಸೇರಿದ್ರು ಎಳೆದಿಲ್ಲ ಕೊಲೆ ಆರೋಪಿ ದರ್ಶನ್ ಧಿಮಾಕು. ಮಾಧ್ಯಮದವರಿಗೆ ಮದ್ಯದ ಬೆರಳು ತೋರಿಸಿ ಪೊರ್ಕಿ ಪೊಗರು. 3 ತಿಂಗಳಿನಿಂದ ಜೈಲಲ್ಲಿ ಕೊಳಿತಾ ಇದ್ದಾನೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹೇಗೋ ಬಚಾವಾಗ್ತೀನಿ ಅಂತ ಸರ್ಕಸ್ ಮಾಡಿರುವ ದಾಸನ ಪಾಪದ ಕರ್ಮ ಬಿಟ್ಟಿಲ್ಲ. ಹೊರಗೆ ಬರಲಾಗದೆ ಒದ್ದಾಡ್ತಾ ಇದ್ದಾನೆ. ಆದ್ರೂ ನಿನ್ನೆ ಮಾಧ್ಯಮದವರನ್ನ ನೋಡಿದ್ದೇ ತಡ ದರ್ಶನ್ ತನ್ನ ಹಳೆ ಚಾಳಿಯನ್ನ ಮತ್ತೆ ಮುಂದುವರಿಸಿದ್ದಾನೆ. ವಕೀಲರ ಭೇಟಿಗೆ ಬಂದಾಗ ಮಧ್ಯದ ಬೆರಳು ತೋರಿಸಿ ದುರಹಂಕಾರ ಪ್ರದರ್ಶಿಸಿದ್ದಾನೆ. ಮಗನನ್ನು ಭೇಟಿಯಾಗಲು ಬರಲಿಲ್ಲ ತಾಯಿ ಮೀನಾ. ಅಮ್ಮನನ್ನ ಕಾಣದೆ ಬೇಸರದಿಂದಲೇ ನಡೆದ ದರ್ಶನ್. ದರ್ಶನ್ ಜೈಲು ಸೇರಿದ ಮೇಲೆ ಈವರೆಗೆ ಒಂದು ಬಾರಿ ಮಾತ್ರ ತಾಯಿ ಮೀನಾ ತೂಗುದೀಪ ಭೇಟಿ ಮಾಡಿದ್ದಾರೆ. ನಿನ್ನೆ ಬಳ್ಳಾರಿ ಜೈಲಿಗೆ ಬರುತ್ತಾರೆ ಎಂಬ ನಿರೀಕ್ಷೆ ಇತ್ತು. ಆದರೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ತೂಗುದೀಪ ಮಾತ್ರ ಬಂದಿದ್ರು. ಬಟ್ಟೆ, ಡ್ರೈ ಫ್ರೂಟ್ಸ್, ಬಿಸ್ಕತ್ ನೀಡಿದ ಪತ್ನಿ ವಿಜಯಲಕ್ಷ್ಮಿ ಕಾಮಾಖ್ಯ ದೇಗುಲದ ಪ್ರಸಾದವನ್ನು ಕೊಟ್ರು. ಅಮ್ಮ ಮೀನಾ ಬಾರದಕ್ಕೆ ದರ್ಶನ್ ಬೇಸರಗೊಂಡಿದ್ದರಂತೆ. ವಿನಾಯಕ ಬಡಿಗೇರ, TV9, Ballari.